ವಿಜಯಪುರದ ಖ್ಯಾತ ನೇತ್ರತಜ್ಞ ಮತ್ತು ಜಮಾತೆ ಇಸ್ಲಾಮಿ ಹಿಂದ್ನ ಪ್ರಮುಖ ನಾಯಕರಲ್ಲಿ ಒಬ್ಬರಾಗಿದ್ದ ಡಾಕ್ಟರ್ ಎಂಜೆ ಇನಾಮ್ದಾರ್ ನಿಧನರಾಗಿದ್ದಾರೆ. ಜಮಾತೆ ಇಸ್ಲಾಮಿ ಹಿಂದ್ನ ಬಗ್ಗೆ ಅಪಾರ ಅಭಿಮಾನವನ್ನ ಇಟ್ಕೊಂಡಿದ್ದ ಇವರು ವೈದ್ಯ ವಿದ್ಯಾರ್ಥಿಯಾಗಿದ್ದಾಗಲೇ ಜಮಾತ್ನ ಸದಸ್ಯತ್ವಕ್ಕೆ ಅರ್ಜಿ ಸಲ್ಲಿಸ ಬಯಸಿದ್ದರು ಎಂದು ಇವರ ಆಪ್ತರು ಹೇಳ್ತಾರೆ. ಇವರು ಜನರ ಕಣ್ಣಿಗೆ ದೃಷ್ಟಿ ಕೊಡುವುದನ್ನಷ್ಟೇ ಗುರಿಯಾಗಿಸಿಕೊಂಡಿರಲಿಲ್ಲ, ಅದರ ಜೊತೆಗೆ ಅವರ ಹೃದಯಕ್ಕೆ ಸತ್ಯದ ಬೆಳಕನ್ನು ತಲುಪಿಸಲು ಜೀವನದುದ್ದಕ್ಕೂ ಶ್ರಮಿಸಿದರು. ಆರಾಧ್ಯನಾರು ಹೇಳು ಈ ಲೋಕಕ್ಕೆ ಎಂಬ ಅವರ ಕವಿತೆ ಬಹಳ ಪರಿಚಿತ. ಸತ್ಯವನ್ನ ಜನರಿಗೆ ತಿಳಿಸುವುದಕ್ಕೆ ಅವರು ಶಕ್ತಿ ಮೀರಿ ಪ್ರಯತ್ನಿಸಿದರು. ಅದಕ್ಕಾಗಿ ತನ್ನಿಂದ ಸಾಧ್ಯವಾಗುವ ಎಲ್ಲ ರೀತಿಯಲ್ಲೂ ಶ್ರಮಿಸಿದರು. sanmarga ಪತ್ರಿಕೆಗೆ ನಿರಂತರ ಲೇಖನಗಳನ್ನ ಮತ್ತು ಗಜಲ್ಗಳನ್ನ ಬರೆದರು. ವೈದ್ಯಕೀಯ ಅವರ ವೃತ್ತಿ ಆದರೆ ಬರಹ ಅವರ ಪ್ರವೃತ್ತಿಯಾಗಿತ್ತು. ಅದರಲ್ಲೂ ಹಾಡು ಮತ್ತು ಗಜಲ್ಗಳು ಅವರಿಗೆ ಅತೀವ ಪ್ರಿಯವಾಗಿತ್ತು. sanmarga ಪತ್ರಿಕೆಯ ಪ್ರಚಾರಕ್ಕಾಗಿ ಸಾಕಷ್ಟು ಬೆವರು ಹರಿಸಿದ್ರು. ಶಾಂತಿ ಪ್ರಕಾಶನದ ಮೇಲೆ ಅವರಿಗೆ ಅಪಾರ ಅಭಿಮಾನವಿತ್ತು. ಶಾಂತಿ ಪ್ರಕಾಶನದಲ್ಲಿ ಪ್ರಕಟವಾದ ಆಹಾರ, ಅಹಿಂಸೆ, ಧರ್ಮ ಎಂಬ ಅವರ ಪುಸ್ತಕ ಬಹು ಜನಪ್ರಿಯವಾಗಿದೆ. ಹಾಗೆಯೇ ನ್ಯಾಯದ ವ್ಯವಸ್ಥೆ ಎಂಬ ಪುಸ್ತಕವೂ ಸಾಕಷ್ಟು ಗಮನ ಸೆಳೆದಿದೆ. ಜಮಾತೆ ಇಸ್ಲಾಮಿ ಹಿಂದ್ ರಾಜ್ಯ ಸಲಹಾ ಸಮಿತಿಯ ಸದಸ್ಯರಾಗಿ ಅವರು ತಮ್ಮ ಬಹು ಅಮೂಲ್ಯ ಸೇವೆಯನ್ನು ಒದಗಿಸಿದ್ದರು. ಮೃದು ಮಾತಿನ ಇನಾಮ್ದಾರ್ ಅವರು ಹಲವು ಪ್ರತಿಭೆಗಳುಳ್ಳ ವ್ಯಕ್ತಿತ್ವವಾಗಿದ್ದರು. ಶಾಂತಿ ಪ್ರಕಾಶನದ ಟ್ರಸ್ಟಿಯಾಗಿಯೂ ಕಾರ್ಯನಿರ್ವಹಿಸಿದ್ದರು. ನೇತ್ರತಜ್ಞನಾಗಿರುತ್ತಲೇ ಬರಹಗಾರನಾಗಿಯೂ ಸಾಹಿತಿಯಾಗಿಯೂ ಮತ್ತು ಉತ್ತಮ ಭಾಷಣಗಾರರಾಗಿಯೂ ಅವರು ಗುರುತಿಸಿಕೊಂಡಿದ್ದರು.
ಡಾಕ್ಟರ್ ಎಂ ಜೆ ಇನಾಮ್ದಾರ್ ಸಾಬ್ರವರು ಬಿಜಾಪುರದ ಖ್ಯಾತ ನೇತ್ರತಜ್ಞವರು, I specialist. ಒಬ್ಬ ವೈದ್ಯರಾಗಿ ಬಹಳ ರಾಜ್ಯ ಸಲಹಾ ಸಮಿತಿಯ ಸದಸ್ಯರಾಗಿ, ಸುದೀರ್ಘ ಅವಧಿಗೆ ಶಾಂತಿ ಪ್ರಕಾಶನದ ಟ್ರಸ್ಟಿಯಾಗಿ ಅಮೂಲ್ಯ ಸೇವೆ ಸಲ್ಲಿಸಿದವರು. ಒಳ್ಳೆಯ ಬರಹಗಾರ, ಒಳ್ಳೆಯ ಸಾಹಿತಿ. ಶಾಂತಿ ಪ್ರಕಾಶನ ಅವರ ಎರಡು ಪುಸ್ತಕಗಳನ್ನು ಪ್ರಕಟಿಸಿದೆ. ಆಹಾರ, ಅಹಿಂಸೆ, ಧರ್ಮ ಎಂಬ ಬಹಳ ಜನಮನ್ನಣೆಯನ್ನು ಪಡೆದಂತಹ ಪುಸ್ತಕ. ಎರಡನೇದಾಗಿ ನ್ಯಾಯದ ವ್ಯವಸ್ಥೆ ಎಂಬ ವೈಚಾರಿಕವಾದ ಒಂದು ಪುಸ್ತಕ. ಈ ಎರಡು ಕೃತಿಗಳು ಕೂಡ ಶಾಂತಿ ಪ್ರಕಾಶನ ಪ್ರಕಟಿಸಿರುವ ಅತ್ಯಂತ ಉತ್ತಮ ಕೃತಿಗಳು.
ಸಂದೇಶ ಪ್ರಚಾರ ಅವರ ಬದುಕಿನ ಭಾಗವಾಗಿತ್ತು. ವೈದ್ಯಕೀಯ ವೃತ್ತಿಯ ಜೊತೆ ಜೊತೆಗೆ ಅವರು ಇದನ್ನ ನಿರ್ವಹಿಸುತ್ತಲೇ ಬಂದಿದ್ದರು. ಲಿಂಗಾಯತ ಸಮುದಾಯ ಮತ್ತು ಮುಸ್ಲಿಂ ಸಮುದಾಯದ ನಡುವಿನ ಸೌಹಾರ್ದದ ಕೊಂಡಿಯಾಗಿಯೂ ಅವರು ತನ್ನ ಪಾತ್ರವನ್ನ ನಿಭಾಯಿಸಿದರು. ಇವರ ಆರು ಮಂದಿ ಹೆಣ್ಣು ಮಕ್ಕಳಲ್ಲಿ ಇಬ್ಬರು ವೈದ್ಯ ವೃತ್ತಿಯಲ್ಲಿದ್ದಾರೆ. ಓರ್ವ ಮಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ. ಡಾಕ್ಟರ್ ಇನಾಮ್ದಾರ್ ಅವರ ನಿಧನಕ್ಕೆ ಜಮಾತೆ ಇಸ್ಲಾಮಿ ಹಿಂದ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಬೆಳಗಾವಿ ಮೊಹಮ್ಮದ್ ಸಾದ್, ಕಾರ್ಯದರ್ಶಿ ಯೂಸುಫ್ ಕನಿ, ಅಕ್ಬರ್ ಅಲಿ ಉಡುಪಿ, ಮೊಹಮ್ಮದ್ ಕುನಿ, ಮಾಜಿ ರಾಜ್ಯಾಧ್ಯಕ್ಷ ಅತರುಲ್ಲಾ ಶರೀಫ್ ಸಹಿತ ಅನೇಕರು ಸಂತಾಪ ಸೂಚಿಸಿದ್ದಾರೆ. ಡಾಕ್ಟರ್ ಸಾಬ್ರ ನಿಧನಕ್ಕೆ sanmarga ಗಾಢ ಸಂತಾಪವನ್ನು ವ್ಯಕ್ತಪಡಿಸುತ್ತದೆ.
ಅವರ ಒಡನಾಟ ನಮ್ಮೆಲ್ಲರ ಅಂತಃಸ್ಫೂರ್ತಿಯನ್ನು ಜಾಗೃತಗೊಳಿಸ್ತಿತ್ತು. ನಮ್ಮಲ್ಲಿಯ ಧಾರ್ಮಿಕವಾದಂಥ ಪ್ರೇರಣೆಗಳನ್ನು ಒಂದು ಅತ್ಯಪೂರ್ವ ಪ್ರೇರಕ ಶಕ್ತಿಯಾಗಿ ಅವರು ನಮ್ಮ ಜೊತೆಗಿದ್ದರು.
ಅವರ ಒಡನಾಟ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಿಂದಲೇ sanmargada ಪ್ರಾರಂಭವಾದಾಗಿನಿಂದ ಆಯಿತು. ಅವರು ನಮಗೆ ಲೇಖನಗಳನ್ನು sanmargaಕ್ಕೆ ಬರೆಯಲು ಸ್ಫೂರ್ತಿ ನೀಡ್ತಿದ್ರು. ಅವರು ಪುಸ್ತಕಗಳನ್ನು ಬರೆಯುವಾಗ ಕೂಡ ನಾನು ಅವರ ಜೊತೆ ಜೊತೆ ಇರ್ತಿದ್ದೆ. ರೋಣದಲ್ಲಿ, ಮುಧೋಳದಲ್ಲಿ, karnataka ದ ತುಂಬ ಉದ್ದಗಲಕ್ಕೂ ಅವರ ಒಡನಾಟದಲ್ಲಿ ನಾವು ಸುತ್ತಾಡಿದೆವು. ಇಬ್ರಾಹಿಂ ಸಯೀದ್ ಸಾಹೇಬರ ಜೊತೆಗೆ ಎಂ ಜೆ ಇನಾಮದಾರ್ ಸರ್ ಅವರು ಹೆಗಲಿಗೆ ಹೆಗಲು ನೀಡಿ karnataka ದಾದ್ಯಂತ ಕನ್ನಡದ ಪರಿಮಳವನ್ನು ಸೂಸಿದವರು.
ಒಬ್ಬ ಒಳ್ಳೆಯ ಸಜ್ಜನ, ಸಮಾಜದ ಬಗ್ಗೆ ಬಹಳಷ್ಟು ಕಳಕಳಿ ಇದ್ದ, ಸಮಾಜದ ಸೌಹಾರ್ದತೆಗಾಗಿ ಧಾರಾಳ ಪ್ರಯತ್ನ ಪಟ್ಟಿದ್ದ. ಉತ್ತರ karnataka ದ ಭಾಗಗಳಲ್ಲಿ ಸಮಾಜದ ಸೌಹಾರ್ದತೆಗಾಗಿ ಬಹಳಷ್ಟು ಪ್ರಯತ್ನ ಪಟ್ಟಿದ್ದ ಒಬ್ಬ ಒಳ್ಳೆಯ ಮನುಷ್ಯನನ್ನು, ಒಬ್ಬ ಒಳ್ಳೆಯ ವ್ಯಕ್ತಿತ್ವವನ್ನು ನಾವು ಕಳಕೊಂಡಿದ್ದೇವೆ. ಅವರ ಎಲ್ಲ ಸೇವೆಗಳನ್ನು ದೇವನು ಸ್ವೀಕರಿಸಲಿ. ಅವರು ತೋರಿಸಿಕೊಟ್ಟ ಒಂದು ಮಾರ್ಗ ಇದೆ. ಅತ್ಯಂತ ಸರಳವಾಗಿ ಬದುಕಿದವರವರು. ಉನ್ನತ ವೈದ್ಯರಾಗಿದ್ದುಕೊಂಡು ಕೂಡ ಬಹಳ ಸರಳವಾಗಿ ಬದುಕಿದ್ದ ಒಬ್ಬ ಧೀಮಂತ ವ್ಯಕ್ತಿತ್ವ ಅವರು. ಅವರು ತೋರಿಸಿಕೊಟ್ಟ ಆ ಒಳ್ಳೆಯ ಮಾರ್ಗ ಯಾವುದಿದೆ, ಆ ಒಳ್ಳೆಯ ಹಾದಿ, ಆ ಹಾದಿಯಲ್ಲಿ ಮುಂದುವರಿಲಿಕ್ಕೆ ನಮಗೆಲ್ಲರಿಗೂ ದೇವನು ಸೌಭಾಗ್ಯವನ್ನು ದಯಪಾಲಿಸ್ ದಯಪಾಲಿಸಲಿ ಅಂತ ಪ್ರಾರ್ಥಿಸ್ತಾ ಇದ್ದೇನೆ.
ಕನ್ನಡದಲ್ಲಿ ದಿವ್ಯ ಕುರ್ಆನ್ ಬಂದಾಗ ಅದರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮುಸ್ಲಿಮೇತರ ಬಂಧುಗಳಿಗೆ ಕುರ್ಆನನ್ನು ಕಾಣಿಕೆಯಾಗಿ ನೀಡಿ ಅದರ ಒಂದು ಪ್ರತಿಫಲವನ್ನು, ಒಂದು ಪ್ರತಿಫಲಾಪೇಕ್ಷೆಯನ್ನು ಅಲ್ಲಾಹನಿಂದ ಆಶಿಸ್ತಿದ್ರು. ಅವರು ಯಾವಾಗಲೂ ಸಮಾಜಮುಖಿಯಾಗಿದ್ದರು. ಅವರು ತಮ್ಮ ಬಿ ಎಸ್ ಸಿ ಮುಗಿಸಿ ಎಂ ಬಿ ಬಿ ಎಸ್ ಅನ್ನು ಮಾಡಿ, ಎಂ ಎಸ್ ಆಪ್ಥಾಲ್ಮಾಲಜಿ ಮಾಡಿ, ಎಲ್ ಎಲ್ ಬಿಯನ್ನು ಮಾಡಿ ಸಮಾಜದಲ್ಲಿ ಅತ್ಯ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಂಡು ಒಂದು ಧಾರ್ಮಿಕ ಸೇವೆಯನ್ನು ಮಾಡಿದ್ದನ್ನು ನಾನೆಂದೂ ಮರೆಯಲಾರೆ. ಬಿಜಾಪುರದ ಮೂಲೆ ಮೂಲೆಯಲ್ಲಿ ಕಾರ್ನರ್ ಮೀಟಿಂಗ್ಸನ್ನು ಮಾಡ್ತಿದ್ರು. ಎಲ್ಲಿಯೇ ನಿಂತು ಅವರು ಮಾತನಾಡ್ತೊಡಗಿದರೆ ಜನ ಅವರ ಸುತ್ತಮುತ್ತ ಬೆಲ್ಲದ ಬೆಲ್ಲದ ಸುತ್ತ ಅಥವಾ ಸುಮದ ಸುತ್ತ ಬರುವ ದುಂಬಿಯ ಹಾಗೆ ಜನ ಅವರ ಹತ್ತಿರ ಬಂದ್ಬಿಡ್ತಿದ್ರು. ಅವರು ಹೇಳುವಂಥ ಸುಮಧುರ ಮಾತುಗಳನ್ನ, ಸುಮಧುರ ಭಾಷೆಯನ್ನ ಮತ್ತು ಸತ್ಯ ಧರ್ಮದ ಕುರಿತ ಸ್ಪಷ್ಟತೆಯನ್ನ ಜ ಮನಗಾಣಿಸುವಂಥ ಒಂದು ಕಲೆ ಅವರಿಗೆ ಕರಗತವಾಗಿತ್ತು. ಅವರ ಅನುಭವದ ಬುತ್ತಿ ನಮ್ಮ ಜೊತೆಗಿದೆ. ಅದನ್ನ ತೆಗೆದುಕೊಂಡು ಅವರು ತೋರಿದಂಥ ಮಾರ್ಗದಲ್ಲಿ ನಾವು ಸಾಗಿ, ಅವರು ಯಾವ ರೀತಿ ದೇವ ಸಂಪ್ರೀತಿಗಾಗಿ ತುಡಿಯುತ್ತಿದ್ದರೋ ಅದೇ ತುಡಿಯುವ ಶಕ್ತಿ ನಮ್ಮೆಲ್ಲರಲ್ಲಿ ಆ ದೇವನು ಕರುಣಿಸಲಿ, ಅವರಿಗೆ ಮಗ್ಫಿರತ್ ನೀಡಲಿ, ಅವರಿಗೆ ಸ್ವರ್ಗೋದ್ಯಾನದಲ್ಲಿ ಸ್ಥಾನ ನೀಡಲಿ.
ಆ ಅಲ್ಲಾಹು ಅವರಿಂದ ಸಂಪ್ರೀತನಾಗಲಿ.
ಪ್ರೇಮ ಭರಿತ ವ್ಯಕ್ತಿತ್ವ ಹೊಂದಿದಂತಹ ಡಾಕ್ಟರ್ ಎಂ ಜೆ ಇನಾಮದಾರ್ ಸಾಹೇಬರು ಇವತ್ತು ನಿಧನ ಹೊಂದಿರುತ್ತಾರೆ. ಎಲ್ಲ ಕಾರ್ಯಕ್ರಮಗಳಲ್ಲಿ ಅವರು ನಮಗೆ ಜೊತೆಗೂಡಿ ಕರೆದುಕೊಂಡು ಹೋಗ್ತಾ ಇದ್ರು. ಬಸವನ ಬಾಗೇವಾಡಿಯ ಬಸವೇಶ್ವರ ದೇವಸ್ಥಾನದ ಸಭಾಭವನದಲ್ಲಿ ಅಲ್ಲಿ ಮುಸ್ಲಿಮೇತರರ ಕಾರ್ಯಕ್ರಮದಲ್ಲಿ ಬಸವಣ್ಣನವರು ಹಾಗೂ ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರರ ವಚನಗಳನ್ನು ಉಲ್ಲೇಖಿಸಿ ವ್ಯಕ್ತಿತ್ವ ಹೇಗಿತ್ತು ಅಂದರೆ ಒಂದು ಸೇತುವೆಯ ಹಾಗೆ ಅವರು ಕೆಲಸ ಮಾಡ್ತಾ ಇದ್ರು. ಅಲ್ಲಿ ಬಾಂಧವ್ಯದ ಸೇತುವೆಯ ಹಾಗೆ. ಅವರದು ಆಹಾರ ಅಹಿಂಸೆ ಧರ್ಮ ಈ ಪುಸ್ತಕ ಮುಧೋಳದಲ್ಲಿ ಬಿಡುಗಡೆಗೊಂಡಿತು. ಅನುಪಮಕ್ಕೆ ಲೇಖನಗಳನ್ನು ಬರೆಯುವಾಗ ಆ ಲೇಖನಗಳಿಗೆ ಅತ್ಯಂತ ಮೆಚ್ಚುಗೆಯನ್ನು ಸೂಚಿಸಿ ಅವರು ನನಗೆ ಪ್ರೋತ್ಸಾಹ ಕೊಡುತ್ತಿದ್ದರು. ಜಮಾತ್ನಲ್ಲಿ ಆಮೇಲೆ ಮುಸ್ಲಿಮೇತರ ಬಂಧುಗಳಲ್ಲಿ ಅವರೊಬ್ಬ ನೇತ್ರ ವೈ ತಜ್ಞರಾಗಿ ಅನೇಕ ಕಣ್ಣಿನ ಚಿಕಿತ್ಸೆ ಕ್ಯಾಂಪ್ಗಳಲ್ಲಿ ಕೂಡ ಅವರು ಭಾಗವಹಿಸಿದ್ದು, ಬಡ ಜನರಿಗೆ ಒಂದು ಸಹಾಯ ಹಸ್ತವಾಗಿ ಕೂಡ ಅವರು ಕೆಲಸ ಮಾಡ್ತಾ ಇದ್ರು. ಅಂಥ ವ್ಯಕ್ತಿತ್ವವನ್ನು ನಾವು ಮರೆಯಲಾಗುವುದಿಲ್ಲ. ಅವರು ಇವತ್ತು ತಮ್ಮ ಒಬ್ಬ ಪುತ್ರ ಹಾಗೂ ಆರು ಜನ ಪುತ್ರಿಯರನ್ನು ಅಗಲಿದ್ದಾರೆ.
ಹೆಸರಾಂತ ವೈದ್ಯರಾದಂತಹ ಡಾಕ್ಟರ್ ಎಂ ಜೆ ಇನಾಮದಾರ್ ಅವರ ನಿಧನದ ವಾರ್ತೆ ನಮಗೆಲ್ಲರಿಗೂ ತುಂಬಲಾರದ ನಷ್ಟ ಇದರ ಇವರ ನಿಧನ ನಂತರ ಆಗಿದೆ. ಇವರು ಖ್ಯಾತ ಉತ್ತರ karnataka ದ ನೇತ್ರ ತಜ್ಞರು ಹಾಗೂ ಒಬ್ಬ ಅತ್ಯುತ್ತಮ ಸಮಾಜ ಸೇವಕರು ಕೂಡ ಹೌದು. ಹಾಗೂ ಹಲವಾರು ಪುಸ್ತಕಗಳನ್ನು ಬರೆದಿರುವಂತಹ ಡಾಕ್ಟರ್ ಎಂ ಜೆ ಇನಾಮದಾರ್ ಒಬ್ಬ ಸಾಮಾಜಿಕ ಚಿಂತನೆಯುಳ್ಳ ವ್ಯಕ್ತಿತ್ವ ಆಗಿದ್ದರು. ಇವರ ನಿಧನದ ಸುದ್ದಿ ನಮಗೆಲ್ಲರಿಗೂ ಒಂದು ರೀತಿಯ ಆಘಾತಕಾರಿ. ಇದರಿಂದ ಸಮುದಾಯಕ್ಕೆ ತುಂಬಲಾರದ ನಷ್ಟ ಕೂಡ ಆಗಿದೆ. ಖಂಡಿತ ಇದು ಇವರಿಗೆ ಅಲ್ಲಾಹನು ಮಗ್ಫಿರತ್ ಮತ್ತು ಮರ್ಹಮತ್ ನೀಡಿ, ಇವರ ಕುಟುಂಬದವರಿಗೆ ಅಲ್ಲಾಹನು ಸಬ್ರ ಜಮೀಲ್ ನೀಡಿ, ಇವರಿಗೆ ಜನ್ನತುಲ್ ಫಿರ್ದೋಸ್ನಲ್ಲಿ ಅಲ್ಲಾಹನು ಉನ್ನತವಾದ ಸ್ಥಾನವನ್ನು ನೀಡಿ ಗೌರವಿಸಲಿ ಎಂದು ಹೇಳಿ.
ज़िंदगी की अहम तरीन हकीकत यह है कि आपने इस बात की हत्तल मखदूर इस बात की कोशिश की कि मिल्लत मुत्तहिद रहे। इसका सबसे बड़ा सबूत ये है कि शहर बीजापुर के अंदर आपने दो हज़ार चार में एक ऐसी तंजीम को खड़ा किया जो सारी मिल्लत के लिए एक नमूना है, वो एम एम सी है, मुस्लिम मुत्तहिदा काउंसिल है। मसालिक मुख्तलिफ तबक़ात मिल्लत के अंदर जितने भी मसालिक हैं, जितने भी तबक़ात हैं, उनको एक प्लेटफार्म पर लाए और उनको जोड़ा और एक कुव्वत की हैसियत से बनाया और मिल्लत के अंदर इत्तेहाद का एक पैगाम आपने दिया। उसके साथ साथ आप इंसानियत की खिदमत के लिए जाने और पहचाने जाते हैं कि एक गैर मुस्लिम बिरादरान का एक बड़ा तबका आपको इस नज़र से देखता है कि आप इंसानियत के एक हमदर्द, एक बहीक़ा, एक खैरख़्वाह के तौर पर हमारे सामने आते हैं। गर्ज़ है कि आपकी शख्सियत सारी इंसानियत के लिए सारे मिल्लत के लिए और पूरे तहरीक इस्लामी के लिए बहुत बड़ा नुकसान साबित हुई और इसकी तलाफ़ी मुमकिन है। मैं अल्लाह तबारक व तआला से दुआ करता हूँ कि अल्लाह ताला आपके दर्जात को बुलंद करे, आपके मकाम को ऊंचा करे, जन्नत नईम में आला मकाम आपको अता करे।
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.